ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ವೀಕೆಂಡ್ ಬಂದಾಯ್ತು. ವೀಕೆಂಡ್ ಬಂತು ಅಂದ್ರೆ ಸಾಕು, ಕಿಚ್ಚನ ಪಂಚಾಯತಿ ಇರುತ್ತೆ. ಆ ಪಂಚಾಯತಿಯಲ್ಲಿ ಯಾರಿಗೆಲ್ಲ ಕ್ಲಾಸ್ ಇರುತ್ತೆ, ಯಾರೆಲ್ಲ ಚೆನ್ನಾಗಿ ಆಡಿದ ಅವ್ರಿಗೆಲ್ಲ ಅಪ್ರಿಷಿಯೇಷನ್ಸ್ ಇರುತ್ತೆ. ಆ ಅಪ್ರಿಷಿಯೇಷನ್ ಅಂದ್ರೆ ಕಿಚ್ಚನ್ ಚಪ್ಪಾಳೆ. ಮತ್ತೆ ಕಿಚ್ಚನ್ ಚಪ್ಪಾಳೆ ಯಾರು ಸಿಗ್ಬೋದು, ಮತ್ತೆ ವೀಕೆಂಡ್ ಅಲ್ಲಿ ಬಂದ್ಬಿಟ್ಟು ಇವತ್ತಿನ ವೀಕೆಂಡ್ ಅಲ್ಲಿ ಏನೆಲ್ಲ ಆಗ್ಬೋದು ಅಂತ ಗೊತ್ತಿರುತ್ತೆ. ರಜತ್ ಅವರು, ಚೈತ್ರ ಅವರು ಬಂದಾಗ ದೊಡ್ಡ ಟ್ವಿಸ್ಟ್ ಇದೆ, ಬಿಗ್ಗೆಸ್ಟ್ ಟ್ವಿಸ್ಟ್ ಇದೆ ಅಂತೆಲ್ಲ ಹೇಳಿದ್ರು. ಆ ಟ್ವಿಸ್ಟ್ ಏನಾಗಿರ್ಬೋದು? ಮುಖ್ಯವಾಗಿ ಈ ವಾರ ನಾಮಿನೇಷನ್ಸ್ ಎಲ್ಲ ಆಗಿದೆ, ಬಟ್ ಎಲಿಮಿನೇಷನ್ ಅಂತ ಯಾರು ಮಾಡ್ಬೇಕಂತ ವೋಟಿಂಗ್ ಬೇರೆ ಓಪನ್ ಆಗಿಲ್ಲ. ಇದರಿಂದ ಗೊತ್ತಾಗುತ್ತೆ ಕ್ಲಿಯರ್ ಕಟ್ ಆಗಿ ಎಲಿಮಿನೇಷನ್ ಇರುವುದಿಲ್ಲ. ಮತ್ತೆ ಏನಾಗ್ಬೋದು, ಏನೆಲ್ಲ ಆಗ್ಬೋದು, ಏನೆಲ್ಲ ಆಗುತ್ತೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರ ಎಪಿಸೋಡ್ ಯಾಕೆ ಮಾಡ್ತಾ ಇಲ್ಲ ಅಂತ. ಒಂದ್ ಸ್ವಲ್ಪ ಸಮಸ್ಯೆ ಇತ್ತು. ಇನ್ನೊಂದು ಮುಖ್ಯವಾಗಿ ಎಪಿಸೋಡೇ ಸರಿ ಇಲ್ಲ ಗುರು. ಎಪಿಸೋಡ್ಗಳು ಏನ್ ಕೊಡ್ತಾರೆ ನೋಡಿ, ನಿನ್ನೆ ಎಪಿಸೋಡ್ ಅಲ್ಲಿ ಕ್ಯಾಪ್ಟನ್ ಟಾಸ್ಕ್ ಒಂದು ಬಿಟ್ರೆ ಬೇರೆ ಏನೂ ಇರ್ಲಿಲ್ಲ. ಅದು ಕೂಡ ಕ್ಯಾಪ್ಟನ್ ಟಾಸ್ಕ್ ಯಾವ ರೀತಿ ಇಟ್ಟಿದ್ದಾರೆ ಅಂದ್ರೆ, ಯಾವ್ದೋ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿ ಕ್ಯಾಪ್ಟನ್ಸ್ ಟಾಸ್ಕ್ ಇಟ್ಟಿದ್ದಾರೆ. ಕಾಲ್ ಗೆಜ್ಜೆ ಕಟ್ತಾರಂತೆ, ಬಣ್ಣದ ಹೊಡಿಬೇಕಂತೆ. ಯಾವ್ದೋ ಚೈನಾದ ಒಂದು ರೀಲ್ಸ್ ನೋಡಿದ್ದೆ ನಾನು. ಆ ರೀಲ್ಸ್ ತಗೊಂಡ್ಬಂದು ಆಸ್ it is ಅದನ್ನೇ ಇಟ್ಟಿದ್ದಾರೆ. ಇದು ಒಂದು ಕ್ಯಾಪ್ಟನ್ಸಿ ಟಾಸ್ಕ್, ಅದು ನಾವು ನೋಡ್ಬೇಕು. ಕರ್ಮ ಗುರು ಅನ್ಸ್ತಾ ಇತ್ತು. ಅದೊಂದು ಟಾಸ್ಕ್ ಮಾಡಿದ್ದಾರೆ. ಕಂಪ್ಲೀಟ್ಲಿ 100% ಹೇಳ್ತೀನಿ, ಉಸ್ತುವಾರಿ ಆದ ಚೈತ್ರಕ್ ಅವರು ಎಡವಟ್ಟು, ರಾಶಿಕಾ ಶೆಟ್ಟಿ ಕ್ಯಾಪ್ಟನ್. ರಾಶಿಕಾ ಅವರು ಒಂದು ಆಟ ತಗೊಂಡಾಗ ಅವ್ರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಅದೇ ರೀತಿಯಾಗಿ ಉಸ್ತುವಾರಿ ನಮ್ಮ ಚೈತ್ರಕ್ಕೆ ಇದೆ ನೋಡಿ, ಓ ಮೈ ಗಾಡ್, ಎಷ್ಟೊಂದು ಅದೇನಂತೀವಿ ನಾವು ಆಟಿಟ್ಯೂಡ್ ತೋರಿಸ್ತಾರೆ, ಎಷ್ಟೊಂದು ಇದು ತೋರಿಸ್ತಾರೆ ಅಂದ್ರೆ ಖಂಡಿತವಾಗ್ಲೂ ಅವರ ಒಂದು ಉಸ್ತುವಾರಿ ಸರಿ ಇರ್ಲಿಲ್ಲ ಅನ್ನೋದು 100% ಕಡೋ ಕಡೋ ಸತ್ಯ ಕೂಡ ಹೌದು. ಅದೇ ರೀತಿಯಾಗಿತ್ತು. ಇನ್ ಎಪಿಸೋಡ್ ಬಗ್ಗೆ ಇಟ್ಬಿಡೋಣ ಸಾಕು. ಮುಖ್ಯವಾಗಿ ಚಪ್ಪಾಳೆ ಅಂತ ತಗೊಂಡ್ರೆ ಈ ವಾರದ ಕಿಚ್ಚನ ಚಪ್ಪಾಳೆ ಮೇನ್ ಆಗಿ ಸ್ಯಾಕ್ರಿಫೈಸ್ ಎಲ್ಲ ಮಾಡಿದ್ರೆ ಕಾವ್ಯ ಆಗಿರ್ಬೋದು, ಅದಾದ್ಮೇಲೆ ಕ್ಯಾಪ್ಟನ್ ಆಗಿದ್ದರೆ ರಾಶಿಕಾ ಆಗಿರ್ಬೋದು. ನಾಮಿನೇಷನ್ಸ್ ರೀಸನ್ ಬಂದಾಗ ಯಾರು ಕರೆಕ್ಟ್ ಆಗಿ ಕೊಟ್ಟಿದ್ದಾರೆ, ವ್ಯಕ್ತಿತ್ವ ಏನು ವ್ಯಕ್ತಪಡಿಸಿದ್ದಾರೆ ಅಂತ ತಗೊಂಡಾಗ ಸುಮಾರಾಗಿ 2-3 ಹೆಸರು ಬರುತ್ತೆ. ಒಂದು ಎಂಟರ್ಟೈನ್ಮೆಂಟ್ ತಗೊಂಡ್ರೆ ಗಿಲ್ ಹೆಸರು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಈ ವಾರ ಫುಲ್ ಏನಿಲ್ಲ ಅಂದ್ರೆ ಕೂಡ ಆ ಸೀಕ್ರೆಟ್ ಟಾಸ್ಕ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಬಂದ್ಬಿಟ್ಟು ರಾಶಿಕಾ ಟಾಸ್ಕ್ ಗೆದ್ದಿದ್ದಾರೆ, ಕ್ಯಾಪ್ಟನ್ ಆಗಿದ್ದಾರೆ. ವ್ಯಕ್ತಿತ್ವ ಅಂತ ಅಷ್ಟೇನು ಎಲ್ಲಿ ವ್ಯಕ್ತಪಡಿಸಿಲ್ಲ, ಬಟ್ ಕ್ಯಾಪ್ಟನ್ ಟಾಸ್ಕ್ ಗೆದ್ದಿದ್ದಾರೆ. ಟಾಸ್ಕ್ ಕ್ಯೂನ್ ಅಂತ ಹೇಳ್ಬೋದು. ಆ ಟಾಸ್ಕ್ ಗೆದ್ದರೆ ಏನಾದ್ರು ಕೊಡ್ತಾರ ಡೌಟ್. ಅದೇ ರೀತಿಯಾಗಿ ಕಾವ್ಯ ತುಂಬಾ ಈ ವೀಕಲ್ಲಿ ತುಂಬಾ ಎಮೋಷನ್ ಆಗಿದ್ದಾರೆ, ಫೇಸಸ್ ಎಲ್ಲ ಮಾಡಿದ್ದಾರೆ, ಗಿಲ್ಲಿ ನಾಮಿನೇಟ್ ಮಾಡಿದ್ದಾರೆ, ಆಮೇಲೆ ಕಲರ್ಗೆಲ್ಲ ಪೇಂಟ್ ಮಾಡಿದ್ದಾರೆ, ಸ್ಯಾಕ್ರಿಫೈಸ್ ಎಲ್ಲ ಮಾಡಿದ್ದಾರೆ. ಈ ವಿಷಯಗಳನ್ನ ಕನ್ಸಿಡರ್ ಮಾಡಿ ಕಿಚ್ಚನ ಚಪ್ಪಾಳೆ ಕೊಡುವ ಸಾಧ್ಯತೆ ಇದೆ. ತುಂಬಾ ಜನಕ್ಕೆ ಅವ್ರೇನ್ ಮಾಡಿದಾರೆ ಗುರು ಅಂತ ಅನ್ಸ್ಬೋದು, ಬಟ್ ಇಲ್ಲಿ ಕಾಲ್ ಗೆಜ್ಜೆ ಕಟ್ಕೊಂಡು ಕ್ಯಾಪ್ಟನ್ ಆದ ಮುಖ್ಯ ಅಲ್ಲ, ಅದು ಟಾಸ್ಕ್ ಅಂತಾರ, ಅದನ್ನ ಟಾಸ್ಕೇ ಅಲ್ಲ ಅದು, ಸರಿನಾ? ಟಾಸ್ಕ್ ಆಗಿ ಗೆದ್ದಿದ್ದಾರೆ, ಓಕೆ. ಇದಕ್ಕಿಂತ ಮುಂಚೆ ಕೂಡ ಚೆನ್ನಾಗಿ ಆಡಿದ್ದಾರೆ, ಇಲ್ಲ ಅಂತಲ್ಲ, ರಾಶಿಕಾ ಅವರು ತುಂಬಾ ಚೆನ್ನಾಗಿ ಆಡಿದ್ದಾರೆ. ಬಟ್ ಈ 3-4 ಹೆಸರು ಮಾತ್ರ ಬರ್ತವೆ ಕಿಚ್ಚನ್ ಚಪ್ಪಾಳೆಗೆ. ಮೊದಲಾಗಿ ಎಂಟರ್ಟೈನ್ಮೆಂಟ್ ಅಲ್ಲಿ ಗಿಲ್ಲಿ ಕೊಡ್ತಾನೆ, ಸೆಕೆಂಡ್ ಬಂದ್ಬಿಟ್ಟು ಕಾವ್ಯ ಸ್ಯಾಕ್ರಿಫೈಸ್, ಬಣ್ಣಕ್ಕೆ ತಲೆಗೆ ಬಣ್ಣ ಹೊಡ್ಕೊಂಡಿರೋದು. ಯಾಕಂದ್ರೆ ನಾನು ಆಲ್ರೆಡಿ ಕ್ಯಾಪ್ಟನ್ ಆಗಿನ ಅಂತೇಳಿ ರಾಶಿಕಾ ಅವ್ರು ನನಗ್ ಬೇಡಪ್ಪ, ನಾನು ಪೇಂಟ್ ಮಾಡ್ಕೊಳ್ಳೋಣಪ್ಪ ಅಂದ್ರೆ ನೋಡು, ಅದನ್ನು ಕೂಡ ಕೌಂಟ್ ಮಾಡ್ತಾರೆ ಕಿಚ್ಚ ಸರ್. ಆದ ಕಾರಣ ಥರ್ಡ್ ಬಂದ್ಬಿಟ್ಟು ರಾಶಿಕಾ ಟಾಸ್ಕ್ ಆಡಿ ಗೆದ್ದಿದ್ದಾರೆ. ತುಂಬಾ ದಿನಗಳ ಟಾಸ್ಕ್ ಚೆನ್ನಾಗಿ ಆಡಿದ್ದಾರೆ, ಅವರು ಕೂಡ ಚಾನ್ಸಸ್ ಇದೆ. ಇನ್ನು ಆಲ್ಮೋಸ್ಟ್ ಅಲ್ಲಿ ಈ ಮನೆಯಲ್ಲಿ ಈ ವಾರ ಅಷ್ಟೊಂದು ಪರ್ಫಾರ್ಮೆನ್ಸ್ ಕಾಣುವಷ್ಟು ಯಾರು ಕಾಣಿಸ್ಕೊಂಡಿಲ್ಲ. ಎಸ್ಪೆಷಲಿ ಧನು ಅವರು ಕೂಡ ಮನೆಗೋಸ್ಕರ ಸ್ಯಾಕ್ರಿಫೈಸ್ 2-3 ಮಾಡಿದ್ದಾರೆ. ಸೈಕಲ್ ತುಳಿಯೋದಾಗಿರ್ಬೋದು, ಆ ವಿಷಯ ಕೂಡ ಕನ್ಸಿಡರ್ ಮಾಡ್ಬೋದು. ಈ 4 ಜನದಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಕಿಚ್ಚನ್ ಚಪ್ಪಾಳೆ ಸಿಗ್ಬೋದು ಅಂತ ಅನಿಸ್ತಾ ಇದೆ. ಇನ್ನೊಂದು ಮುಖ್ಯವಾಗಿ ಏನಂದ್ರೆ, ಈ ವೀಕೆಂಡ್ ಅಲ್ಲಿ ನೋ ಎಲಿಮಿನೇಷನ್ ಇರುವ ಕಾರಣ I think ಇದು ಗೆಸ್ ಮಾತ್ರನೇ, ಓನ್ಲಿ ಪ್ರಿಡಿಕ್ಷನ್ ಮಾತ್ರನೇ, ಚೈತ್ರವನ್ನ ರಜತ್ ಅವ್ರನ್ನ ಈ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬೋದು ಅಂತ ಅನಿಸ್ತಾ ಇದೆ. ಕಾರಣ ಏನಂದ್ರೆ ನೋ ಎಲಿಮಿನೇಷನ್ ವೀಕ್ ಆಗಿದೆ, ಇನ್ನು 12 ಜನ ಇದ್ದಾರೆ. ಅದರಲ್ಲಿ ವಾರಕ್ಕೊಬ್ರನ್ನ ಕಳಿಸಿದ್ರು, ಇನ್ನು 6 ವಾರ ಮೇಂಟೈನ್ ಮಾಡುವ ಬಿಗ್ ಬಾಸ್ ಅವರು 6 ವಾರ ಮೇಂಟೈನ್ ಮಾಡಿದ್ರೆ ಆರಾಮಾಗಿ 120 ಡೇಸ್ ಬಿಗ್ ಬಾಸ್ ನಡೆಸ್ತಾರೆ. ಆದ ಕಾರಣ ಆ ಕಾರಣಕ್ಕೆ ಅವ್ರನ್ನೇನಾದ್ರು ಬಿಗ್ ಬಾಸ್ ಮನೆಯಿಂದ ಇಲ್ಲಿಗೆ ನಿಮ್ ಕತೆ ಮುಗಿತಪ್ಪ, ನೀವು ಒಯ್ತಾ ಇರ ಅಂತೆಲ್ಲ ಕಳಿಸ್ಬೋದು ಅಂತ ಅನಿಸ್ತಾ ಇದೆ. ಬಿಗ್ಗೆಸ್ಟ್ ಟ್ವಿಸ್ಟ್, ಬಿಗ್ಗೆಸ್ಟ್ ಒಂದು ಇದಂದ್ರೆ ಅದೇ ಅನ್ಸುತ್ತೆ. ಇನ್ನು ಕ್ಲಾಸ್ ಅಂತ ತಗೊಂಡಾಗ ಗೊತ್ತೇ ಇರುತ್ತೆ, ರಜತ್ ಅವರು ಚೈತ್ರ ಅವರು ಯಾವ ರೀತಿ ಎಲ್ಲ ಮಾತಾಡಿದ್ದಾರೆ. ಚೈತ್ರ ಬಿಟ್ಬಿಡಿ, ರಜತ್ ಅವರು ತುಂಬಾ ಮಾತಾಡಿದ್ದಾರೆ, ಅವ್ರ ಬಗ್ಗೆ ಕ್ಲಾಸ್ ಇರುತ್ತೆ. ಅಶ್ವಿನಿ ಗೌಡ ಅವರೆಲ್ಲ ಟಂಗ್ ಸ್ಲಿಪ್ ಹಾಕಿದ್ದಾರೆ, ಅವರು ಮಾತಾಡಿದ್ದಾರೆ. ಮತ್ತೆ ಅದಾದ್ರೆ ಮೇಲೆ ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿರೋ ಬಗ್ಗೆ ಕಡಾ ಖಂಡಿತ ಚರ್ಚೆ ಆಗೇ ಆಗುತ್ತೆ. ಏನಕ್ಕಂದ್ರೆ ಮನೆಯೆಲ್ಲ ನಾಮಿನೇಟ್ ಮಾಡಿದ್ರು, ಅದು ಒಂದೇ ರೀಸನ್ ಕೊಟ್ಟು ಕಳಪೆ ಕಾಮಿಡಿ, ಅವಮಾನ ಕಾಮಿಡಿ, ಇನ್ನೊಂದು ಕಾಮಿಡಿ, ಕೆಳಗಾಗಿ ಕಾಮಿಡಿ ಮಾಡಿ ಮೇಲೆ ಕೆತ್ತ ಕಾಮಿಡಿ, ಈ ಕಾಮಿಡಿ ಎಲ್ಲ ಇತ್ತು. ಆ ಕಾಮಿಡಿ ಬಗ್ಗೆ ಖಂಡಿತವಾಗ್ಲೂ ಮಾತಾಡ್ಬೋದು ಅನ್ಸುತ್ತೆ. I think ಈ ವೀಕೆಂಡ್ ಅಲ್ಲಿ ಈ ಇದ್ರ ಬಗ್ಗೆ ಚರ್ಚೆ ಆಗ್ಬೋದು. ಆದ ಕಾರಣ ಫ್ರಾಂಕ್ ಎಲಿಮಿನೇಷನ್ ಇರಲ್ಲ ಅನ್ಸುತ್ತೆ. ಅದೇ ರೀತಿಯಾಗಿ ಚೈತ್ರ ಅವ್ರನ್ನ ಮತ್ತೆ ಅವ್ರನ್ನ ಹೊರಗಡೆ ಕಳಿಸ್ಬೋದು. ಮೋಸ್ಟ್ಲಿ ಇದು ನಡಿಬೋದು ಈ ವೀಕೆಂಡ್ ಅಲ್ಲಿ ಅಂತ ಹೇಳ್ತಾ ಇದ್ದೀನಿ. ಇದು ಅಪ್ಡೇಟ್ ಅಂತೂ ಕಡಾ ಖಂಡಿತವಾಗ್ಲಲ್ಲ, ಕೇವಲ ಪ್ರಿಡಿಕ್ಷನ್ ಮಾತ್ರನೇ. ಮತ್ತೆ ನಿಮ್ಗೆ ನಿನ್ನೆ ಎಪಿಸೋಡ್ ನೋಡಿದಾಗ ಏನನ್ಸಂತ ಕಮೆಂಟ್ ಮಾಡಿ. ಎಪಿಸೋಡ್ ಬಗ್ಗೆ ಏನ್ ಗುರು ರಿವ್ಯೂ ಮಾಡೋಣ, ಬರೀ ಅದೇನದು ಸ್ಪಾನ್ಸರ್ ಮಾಡೋದೇ ಆಯ್ತು. ಹೆರಿಟೇಜ್ ಹಾಲ್ ಅಂತೆ, ಅದ್ಯಾವುದು YJVT TV ಅಂತೆ, ಅದಾದ್ಮೇಲೆ ಇನ್ನೊಂದು ಯಾವುದು ಕರ್ಡ್ ಅಂತೆ, ಬರೇ ಇವೇ ಆಗೋಯ್ತು. ಏನ್ ಗುರು ಮಾಡೋಣ ಎಪಿಸೋಡ್ ರಿವ್ಯೂ? ಯಾರಾದ್ರೂ ಏನಾದ್ರೂ ಮಾತಾಡಿದ್ರೆ ತಾನೆ. ವೆರಿ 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 ವರಸ್ಟ್ ಈ ಸಲ ಸೀಸನ್ ಅಂತ ಹೇಳ್ಬೋದು. ಕಂಟೆಸ್ಟೆಂಟ್ಗಳು ಕೆಲವು ಜನ ಹಂಗೆ ಇದ್ದಾರೆ. ಆ ಕ್ರಿಯೇಟಿವ್ ಟೀಮ್ ಅಂತೂ ಅದೇ ರೀತಿ ಕಾಣ್ತಾ ಇದೆ. ಅವ್ನೇನಾದ್ರೂ ಟಾಸ್ಕ್ ಏನಾದ್ರು ಕೊಟ್ಟರು ಚೇಂಜ್ ಮಾಡಿದ್ರೆ ತಾವು ಚೇಂಜ್ ಆಗೋದು, ನೀವೇನು ಚೇಂಜೇ ಮಾಡಲ್ಲ ಅಂತೀರಾ, ಅವರು ಚೇಂಜ್ ಆಗಲ್ಲ ಅಂತೀರಾ. ಅದೇ ರೀತಿ ಕಾಣ್ತಾ ಇತ್ತು ಟೋಟಲ್ ಆಗಿ ಎಪಿಸೋಡು. ಮತ್ತೆ I think ಈ ವೀಕೆಂಡಲ್ಲಿ ಇವೆಲ್ಲ ಆಗ್ಬೋದು ಅಂತ ಅನಿಸ್ತದೆ. ನೋಡೋಣ ಏನೆಲ್ಲ ಆಗ್ಬೋದು, ಏನೆಲ್ಲ ಆಗುತ್ತೆ ಅಂತ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ.